ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜೆಡಿಎಸ್ ಬಿಜೆಪಿಯೊಂದಿಗೆ ವಿಲೀನವಾಗಿಲ್ಲ, ಕಾಗೇರಿಯವರ ಕಟ್ಟುಕತೆಗೆ ಯಾರೂ ಕಿವಿಗೊಡಬೇಡಿ: ಜೆಡಿಎಸ್ ಅಭ್ಯರ್ಥಿ ಉಪೇಂದ್ರ ಪೈ. ಮತಬೇಟೆಗಾಗಿ ಶಿರಸಿಯಲ್ಲಿ ರೋಡ್ ಶೋ ನಡೆಸಿದ ಅಭ್ಯರ್ಥಿ ಭೀಮಣ್ಣ ಟಿ ನಾಯ್ಕ್. ನೀರಿನ ತುಟಾಗ್ರತೆ ನಡುವೆಯೂ ನಗರಸಭೆ ಮುಂದೆ ಪೈಪ್ ಒಡೆದು ಪೋಲಾದ ಕುಡಿಯುವ ನೀರು. ದೀಪದ ಬುಡದಲ್ಲಿ ಕತ್ತಲಾದಂತಹ ನಗರಸಭೆ ಪರಿಸ್ಥಿತಿ. ಅಬ್ಬರಗೊಂಡ ಬಿಜೆಪಿ ಕಾರ್ಯಕರ್ತರ ಮನೆ ಮನೆ ಪ್ರಚಾರ. ಜೇನು ಕೃಷಿಯ ಬಗ್ಗೆ ಜೇನು ಕೃಷಿಕ ಮಧುಕೇಶ್ವರ ಹೆಗಡೆಯವರಿಂದ ತೋಟಗಾರಿಕಾ ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆ. ಚುನಾವಣೆ ಯಶಸ್ವಿಗಾಗಿ ಚುನಾವಣಾ ಸಿಬ್ಬಂದಿಗಳಿಗೆ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತರಬೇತಿ. ಬಿರುಸುಗೊಂಡ ಕಾಂಗ್ರೆಸ್ ಕಾರ್ಯಕರ್ತರ ಮನೆ ಮನೆ ಪ್ರಚಾರ. ಸಹ್ಯಾದ್ರಿ ರಂಗಮಂದಿರದಲ್ಲಿ ಏಕಾಏಕಿ ಸುಂಟರಗಾಳಿ, ದಿಗಿಲುಗೊಂಡ ಜನತೆ. ಮತ್ತು ಹಿಂದೂ ಮಹಾಸಭಾದ ಬೆಂಬಲಿತ ಅಭ್ಯರ್ಥಿ ಗೋಪಾಲ್ ದೇವಾಡಿಗರಿಂದ ತುರುಸಿನ ಪ್ರಚಾರ.
ಜೆಡಿಎಸ್ ಬಿಜೆಪಿ ಜೊತೆಗೆ ವಿಲೀನವಾಗಲು ಸಾಧ್ಯವೇ ಇಲ್ಲ. ಇದು ಕಾಗೇರಿಯವರ ಹತಾಶೆಯ ಮಾತೆಂದು ಜೆಡಿಎಸ್ ಅಭ್ಯರ್ಥಿ ಉಪೇಂದ್ರ ಪೈ ತಿಳಿಸಿದ್ದಾರೆ.
ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಬಿಜೆಪಿಯಲ್ಲಿ ವಿಲೀನ ಆಗಿದೆ ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕೆಲ ಕಡೆ ಸುಳ್ಳು ಹೇಳಿಕೆ ನೀಡುತ್ತಿದ್ದಾರೆಂದು ಜೆಡಿಎಸ್ ಅಭ್ಯರ್ಥಿ ತಿಳಿಸಿದ್ದಾರೆ. ಅವರು ಪತ್ರಿಕಾ ಭವನದಲ್ಲಿ ಪ್ರಣಾಳಿಕೆ ಬಿಡುಗಡೆಗೊಳಿಸಿ ಮಾತನಾಡುತ್ತಾ, ಒಬ್ಬರು ಇಬ್ಬರು ಕಾರ್ಯಕರ್ತರು ಜೆಡಿಎಸ್ನಿಂದ ಬಿಜೆಪಿಗೆ ಸೇರ್ಪಡೆಯಾದರೆ ಈ ರೀತಿ ಹೇಳಿಕೆ ನೀಡುವುದು ಶೋಭೆಯಲ್ಲ. ಕಾಗೇರಿಯವರ ಯೋಗ್ಯತೆಗೆ ತಕ್ಕಂತೆ ಮಾತನಾಡಲಿ. ಜಗದೀಶ್ ಶೆಟ್ಟರ್, ಲಕ್ಷ್ಮಣ್ ಸವದಿ ಕಾಂಗ್ರೆಸ್ಗೆ ಸೇರಿದರು ಎಂದ ಮಾತ್ರಕ್ಕೆ ಬಿಜೆಪಿ ಕಾಂಗ್ರೆಸ್ ಸೇರ್ಪಡೆ ಆದಂತೆ ಆಗುತ್ತದೆಯೇ ಎಂದು ಪ್ರಶ್ನಿಸಿದ್ದಾರೆ. ಜೆಡಿಎಸ್ ಅಧಿಕಾರಕ್ಕೆ ಬಂದರೆ ರೈತರ ಆಸಾಮಿ ಖಾತೆ ಸಾಲ ಮನ್ನಾ ಮಾಡುವುದಾಗಿ ಅವರು ಈ ಸಂದರ್ಭದಲ್ಲಿ ತಿಳಿಸಿದರು.
ಅದರಿಂದ ಒಮ್ಮೆ ಅವರನ್ನು ಮುಕ್ತರನ್ನಾಗಿ ಮಾಡಬೇಕಂತ. ಆಶ್ರಮ ಖಾತೆ ಸಾಲ ಇವತ್ತೇನು ಅಡಿಕೆ ಬೆಳೆಗಾರರು ಆ ಸಾಲದಲ್ಲಿದ್ದಾರೆ. ಸುಮಾರು 670 ಕೋಟಿ ರೂಪಾಯಿ ಸಾಲ ಇದೆ. ಇದನ್ನು ಅಧಿಕಾರಿಗಳು ಅತಿ ಶೀಘ್ರದಲ್ಲಿ ಇದನ್ನು ಮನ್ನಾ ಮಾಡ್ತಕ್ಕಂಥ ಮಾತನ್ನು ಇನ್ನೊಮ್ಮೆ ಹೇಳ್ತೇವೆ. ಹಾಗಾಗಿ ಅಡಿಕೆ ಬೆಳೆಗಾರರು ತಮ್ಮ ಸಾಲ ಮನ್ನಾ ಆಗ್ತದೆ ಅಂತಕ್ಕಂಥ ಉದ್ದೇಶದಲ್ಲಿ ಆದರೂ ನಮ್ಮ ಜೊತೆಗೆ ಬರಲಿ ಅಂತ ಅವರು ಬೆಂಬಲವನ್ನು ಸೂಚಿಸ್ತೇನೆ ಅಂತೇಳಿ ಪೂರ್ತಿಯಾಗಿ ಮಾತು ಹೇಳಲಾಗಿದೆ. ಈಗಾದರೂ ಕೂಡ ಅವರಿಗೆ ಬೆಂಬಲ ಸೂಚಿಸಿ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಇದನ್ನು ತರ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿ ಅಧಿಕಾರ ಸ್ವೀಕಾರ ಮಾಡ್ತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಸಭಾಧ್ಯಕ್ಷರು ಕಾಗೇರಿ ಒಂದು ಮಾತನ್ನ ಹೇಳಿದ್ದನ್ನು ಪತ್ರಿಕೆಗಳಿಗೆ ಮತ್ತು ಮೀಡಿಯಾದಲ್ಲಿ ಬಂದಿದೆ. ಮೀಡಿಯಾದಲ್ಲಂತೂ ಸ್ಪಷ್ಟವಾಗಿ ನಾನು ನೋಡಿದ್ದೇನೆ. ಪತ್ರಿಕೆ ಇಲ್ಲೇ ಇದೆ ನಮಗೆ. ಪತ್ರಿಕೆಯಲ್ಲಿ ಬಂದಿದ್ದನ್ನು ನಾನು ನೋಡಿದ್ದೆ. ನಂಗೆ ಭಾಳ ಜನ ಫೋನ್ ಮಾಡಿ ಹೇಳಿದ್ರು, ಜೆಡಿಎಸ್ ಪಕ್ಷ ಬಿಜೆಪಿಯಲ್ಲಿ ವಿಲೀನ ಆಗಿದೆ ಅಂತ, ವಿಲೀನ ಆಗಿದೆ ಅಂತೇಳಿ. ಎಲ್ಲೋ ಯಾರೋ ಒಂದೋ ಎರಡೋ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಅಥವಾ ಯಾರಾದರೂ ಆ ಭಾಗದಲ್ಲಿದ್ದವರು ಒಂದು ಪಕ್ಷಕ್ಕೆ ಸೇರಿದರು ಅಂದ ತಕ್ಷಣ ಜೆಡಿಎಸ್ ಪಕ್ಷ ವಿಲೀನ ಆಗಿದೆ ಅಂತ ಹೇಳ್ತಕ್ಕಂಥ ಏನು ಮಾತಿದೆಯಲ್ಲ, ಇದು ಅವರಿಗೆ ಶೋಭೆ ತರತಕ್ಕದ್ದಲ್ಲ ಮತ್ತು ಅವರ ಈ ಯೋಗ್ಯತೆಗೆ ತಕ್ಕಾಗಿ ಈ ಮಾತನ್ನು ಅವರು ಆಡಬಾರ್ದು. ಪಕ್ಷದಿಂದ ಪಕ್ಷಕ್ಕೆ ಸೇರ್ಪಡೆ ಆಗೋದು, ಪಕ್ಷದಿಂದ ಪಕ್ಷಕ್ಕೆ ಹೋಗೋದು ಅದು ಸ್ವಾಭಾವಿಕ. ಅದಕ್ಕೆ ಅವಕಾಶ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದೆ. ಇವತ್ತು ಅವ್ರದೇ ಪಕ್ಷದ ಜೆಡಿಎಸ್ಸಿನ ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಜಗದೀಶ್ ಗೌಡರು ಮತ್ತೆ ಅನೇಕರು ಇವತ್ತು ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದರು ಅಂತೇಳಿ ಬಿಜೆಪಿ ಇವತ್ತು ಕಾಂಗ್ರೆಸ್ಸಿಗೆ ವಿಲೀನ ಆಯ್ತು ಅಂತ ನಾವು ಹೇಳ್ಬೋದು. ಹಾಗಾದ್ರೆ ಅವ್ರು ಆ ಮಾತಿಗೆ ಹೇಳ್ತಾರಂತಂದ್ರೆ ಇವರು ಜಗದೀಶ್ ಗೌಡರು ಮತ್ತೆ ಜಗದೀಶ್ ಶೆಟ್ಟರು ಮತ್ತೆ ನಮ್ಮ ಲಕ್ಷ್ಮಣ ಸವದಿ ಇವರೆಲ್ಲ ಇವತ್ತು ಇದು ಸೇರಿದ್ರು. ಯಾವುದಕ್ಕೆ? ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಒಳಗಡೆಗೆ ಭಾರತೀಯ ಜನತಾ ಪಕ್ಷ ವಿಲೀನ ಆಯಿತು ಅಂತೇಳಿ ಜನರಿಗೆ ನಾವು ಹೇಳ್ಬೋದಾ? ಒಂದನೇದಾಗಿ. ಇನ್ನು ಈ ಬಾರಿ ಸ್ಪರ್ಧೆ ನೇರವಾಗಿರೋದು ನಮ್ಮ ಜೆಡಿಎಸ್ ಪಕ್ಷಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಮೂರನೇ ಸ್ಥಾನದಲ್ಲಿದೆ. ಯಾಕೆ ಅಂತ ಕೇಳಿದ್ರೆ,
ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ಟಿ ನಾಯ್ಕ್ ಸಿರಸಿಯಲ್ಲಿ ರೋಡ್ ಶೋ ಮೂಲಕ ಅಬ್ಬರದ ಪ್ರಚಾರ ನಡೆಸಿದರು.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಭೀಮಣ್ಣ ಟಿ ನಾಯ್ಕ್ ಸಿರಸಿಯಲ್ಲಿ ರೋಡ್ ಶೋ ಮೂಲಕ ಮತಯಾಚನೆ ಮಾಡಿದರು. ಅಶ್ವಿನಿ ಸರ್ಕಲ್ ಮೂಲಕ ರೋಡ್ ಶೋ ಆರಂಭ ಮಾಡಿದ ಭೀಮಣ್ಣ ನಾಯ್ಕರು ದೇವಿಕೆರೆ ಸುತ್ತಲೂ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಅವರಿಗೆ ನೂರಾರು ಸಂಖ್ಯೆಯಲ್ಲಿದ್ದ ಕಾರ್ಯಕರ್ತರು ಸಾಥ್ ನೀಡಿದರು.
ರಸ್ತೆ ಅಗಲೀಕರಣ ಸಂದರ್ಭದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಸುಮಾರು ಕಾಲು ಭಾಗದಷ್ಟು ಸಿರ್ಸಿಗೆ ಪೂರೈಸಬಹುದಾದಷ್ಟು ನೀರು ಪೋಲಾದ ಘಟನೆ ನಗರಸಭೆಯ ಮುಂಭಾಗದಲ್ಲಿ ನಡೆದಿದೆ.
ಕಡು ಬೇಸಿಗೆಯಿಂದಾಗಿ ಇಡೀ ಸಿರ್ಸಿ ನಗರ ಕುಡಿಯುವ ನೀರಿನ ಸಮಸ್ಯೆಯನ್ನು ಅನುಭವಿಸುತ್ತಿರುವಾಗಲೇ ದೀಪದ ಬುಡದಲ್ಲಿ ಕತ್ತಲೆ ಎನ್ನುವಂತೆ ನಗರಕ್ಕೆ ಕುಡಿಯುವ ನೀರು ಒದಗಿಸುವ ನಗರಸಭೆಯ ಎದುರೇ ಕುಡಿಯುವ ನೀರಿನ ಪೈಪ್ ಒಡೆದು ಸುಮಾರು ಕಾಲು ಭಾಗ ನಗರಕ್ಕೆ ಪೂರೈಸುವಷ್ಟು ನೀರು ಪೋಲಾಗಿ ಹೋಗಿದೆ. ಇದಕ್ಕೆ ಯಾರು ಹೊಣೆ ಎಂದು ಕೇಳಿದರೆ ನಗರಸಭೆಯವರು ಲೋಕೋಪಯೋಗಿ ಇಲಾಖೆ ಹಾಗೂ ಲೋಕೋಪಯೋಗಿ ಇಲಾಖೆಯವರು ನಗರಸಭೆಯವರಿಗೆ ಬೊಟ್ಟು ಮಾಡಿ ತೋರಿಸುತ್ತಿದ್ದಾರೆ. ನಗರಕ್ಕೆ ನೀರು ಪೂರೈಸುವ ಜಲಮೂಲಗಳಾದ ಕೆಂಗ್ರೆ ಮಾರಿಗದ್ದೆಯಲ್ಲಿ ನೀರಿನ ಮೂಲವೇ ಬತ್ತಿ ಹೋಗುವ ಪರಿಸ್ಥಿತಿಯಲ್ಲಿರುವುದರಿಂದ ಉಳಿದಿರುವ ಅಷ್ಟೋ ಇಷ್ಟೋ ನೀರನ್ನು ತಡೆ ಹಿಡಿದು 3 ದಿನಕ್ಕೊಮ್ಮೆ ನಗರಕ್ಕೆ ನೀರು ಪೂರೈಸಲಾಗುತ್ತಿದೆ. ಈ ನೀರು ಮೇ ತಿಂಗಳ ಮೂರನೇ ವಾರದವರೆಗೂ ಸಾಕಾಗಬಹುದು. ಮೇ ತಿಂಗಳ ಕೊನೆಯಲ್ಲಿ ಒಂದೆರಡು ಮಳೆ ಆಗದಿದ್ದರೆ ನಗರದ ಜನರಿಗೆ ಬಾವಿ ಇಲ್ಲವೇ ಕೊಳವೆ ಬಾವಿಯ ನೀರೇ ಗತಿ. ಇಂತಹ ಸಂದರ್ಭದಲ್ಲಿ ನಗರಸಭೆಯವರು ನೀರನ್ನು ಎಲ್ಲಿಯೂ ಹಾಳಾಗದಂತೆ ನೋಡಿಕೊಳ್ಳುವ ಮಹತ್ವದ ಜವಾಬ್ದಾರಿಯನ್ನು ಸರಿಯಾಗಿ ಹೊರಬೇಕಿದೆ. ರಸ್ತೆ ಅಗಲೀಕರಣದಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಮಾನವ ಸಂಪನ್ಮೂಲ ಹಾಗೂ ವಿದ್ಯುತ್ ಬಳಕೆ ಮಾಡಿ ಸಂಗ್ರಹಿಸಿದ ನೀರು ಬೇಕಾಬಿಟ್ಟಿಯಾಗಿ ಪೋಲಾಗುತ್ತಿದೆ. ಜೆಸಿಬಿ ಅವರು ರಸ್ತೆ ಅಗಲೀಕರಣ ಮಾಡುವ ಸಂದರ್ಭದಲ್ಲಿ ಕುಡಿಯುವ ನೀರಿನ ಪೈಪನ್ನು ಲೆಕ್ಕಿಸದೆ ಒಡೆದು ಹಾಕಿ ಸುಮ್ಮನಾಗುತ್ತಿದ್ದಾರೆ. ಆದರೆ ಅದರ ಪರಿಣಾಮ ಬೆಳಗ್ಗೆ ನೀರು ಬಿಡುವಾಗ ಗೊತ್ತಾಗುತ್ತಿದೆ. ಇದೇ ರೀತಿಯ ಸನ್ನಿವೇಶ ನಗರಸಭೆ ಎದುರಿಗೆ ನಡೆದಿದೆ. ಇಲ್ಲಿ ಪೈಪ್ ಒಡೆದಿರುವುದು ಬೆಳಗ್ಗೆ ಗೊತ್ತಾಗಿದೆ. ಪೈಪ್ ಲೈನ್ ಬಂದ್ ಮಾಡುವಷ್ಟರಲ್ಲಿ ಬೇಕಾದಷ್ಟು ನೀರು ಗಟಾರದ ಪಾಲಾಗಿ ಬಿಟ್ಟಿದೆ. ಇದನ್ನು ಕಣ್ಣಾರೆ ನೋಡಿದ ಜನರು ಲೋಕೋಪಯೋಗಿ ಇಲಾಖೆ ಹಾಗೂ ನಗರಸಭೆಯ ನಿರ್ಲಕ್ಷ್ಯತನಕ್ಕೆ ಹಿಡಿಶಾಪ ಹಾಕಿದರು. ಚುನಾವಣೆ ಬಂದಿದ್ದರಿಂದ ಅಧ್ಯಕ್ಷರು ಸೇರಿದಂತೆ ಎಲ್ಲಾ ಜನಪ್ರತಿನಿಧಿಗಳು ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ. ಇತ್ತ ನಗರಸಭೆಯ ಆಡಳಿತ ಯಂತ್ರವೇ ತಪ್ಪಿ ಹೋದಂತಾಗಿದೆ. ಸಮಸ್ಯೆ ಏನೇ ಇರಲಿ, ಕಡು ಬೇಸಿಗೆ ಎದುರಾಗಿದ್ದರಿಂದ ಜನರಿಗೆ ನೀರಿನ ಅವಶ್ಯಕತೆ ಇದೆ. ನೀರು ಪೂರೈಸುವ ಜಲಮೂಲಗಳೆಲ್ಲ ಬತ್ತಿ ಹೋಗಿದೆ. ಹೀಗಿರುವಾಗ ಇದ್ದ ನೀರನ್ನು ಹೇಗೆ ಬಳಸಿಕೊಳ್ಳಬೇಕೆನ್ನುವುದರಲ್ಲಿ ನಗರಸಭೆ ಜಾಣತನ ತೋರಬೇಕಿದೆ.
ಇದು ಹಾಕಿ, ಈಗ ಹಿಂದಿ ಹಾಕಿ. ಈ ಮುನ್ಸಿಪಲ್ ಆಫೀಸ್ ಬಾಗಿಲಲ್ಲಿ ಕಂಡ್ರು ಇವರಿಗೆ ರಿಪೇರಿ ಮಾಡ್ಲಿಕ್ಕೆ ಈಗಲ್ಲ ಸರ್, ಒಂದು 2 ತಾಸಿನಿಂದ ನೋಡ್ತಾ ಇದ್ದೇವೆ.
ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಅವರ ಕಾರ್ಯಕರ್ತರು ಬಿರುಸಿನಿಂದ ಮನೆ ಮನೆ ಪ್ರಚಾರ ಆರಂಭಿಸಿದ್ದಾರೆ.
ಬಿಜೆಪಿ ಕಾರ್ಯಕರ್ತರು ತಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಮನೆ ಮನೆ ಪ್ರಚಾರ ಮಾಡಿದರು. ಮನೆ ಮನೆ ಪ್ರಚಾರದಲ್ಲಿ ಬಿಜೆಪಿಯ ಕಾರ್ಯಕರ್ತರ ದಂಡೆ ಹರಿದು ಬಂದಿತ್ತು. ನಗರಸಭೆಯ ಅಧ್ಯಕ್ಷ ಗಣಪತಿ ನಾಯ್ಕ್, ನಗರ ಘಟಕದ ಅಧ್ಯಕ್ಷ ರಾಜು ಶೆಟ್ಟಿ ಸೇರಿದಂತೆ ಅನೇಕರು ತಮ್ಮ ಅಭ್ಯರ್ಥಿಯ ಪರ ನಿಷ್ಠೆಯಿಂದ ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿರುವುದು ಕಂಡುಬಂತು. ಇಲ್ಲೇ ನೋಡಿ ಬಿಜೆಪಿ ಕಾರ್ಯಕರ್ತರ ಪ್ರಚಾರದ ವೈಖರಿಯ ಒಂದು ನೋಟ.
ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಸಿರ್ಸಿ ಕ್ಷೇತ್ರದಲ್ಲಿ ಅತ್ಯಂತ ಬಿರುಸಿನಾದ ಪ್ರಚಾರವನ್ನು ಕೈಗೊಂಡಿದೆ. ಅದರ ಜೊತೆಯಲ್ಲಿ ನಮಗೆ ಮತ್ತಷ್ಟು ಶಕ್ತಿ ತುಂಬೋದಕ್ಕಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೂಡ 3ನೇ ತಾರೀಕು ಅಂಕೋಲಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಆ ಬಗ್ಗೆ ಕೂಡ ನಾವು ಇವತ್ತು ಪ್ರಚಾರವನ್ನ ಸಿರ್ಸಿ ನಗರದಾದ್ಯಂತ ಮಾಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ನಗರಸಭಾ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಪ್ರಮುಖರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಇವತ್ತಿನ ಈ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಬಿರುಸಿನ ಪ್ರಚಾರವನ್ನ ನಾವು ಇವತ್ತು ಮಾಡ್ತಾ ಇದ್ದೇವೆ. ಅಂಕೋಲಾದಲ್ಲಿ ನಡೆಯುವಂತ ಕಾರ್ಯಕ್ರಮಕ್ಕೆ ಈ ಮೂಲಕ ತಿಳಿಸುವುದೇನೆಂದ್ರೆ, ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಮತ್ತು ಭಾರತೀಯ ಜನತಾ ಪಕ್ಷವನ್ನ ಬೆಂಬಲಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯ ಆರು ಕ್ಷೇತ್ರಗಳಲ್ಲೂ ಕೂಡ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಬಾರಿಸ್ತದೆ ಅನ್ನುವಂಥದ್ದು ವಿಶ್ವಾಸ ಇದೆ. ಆದ್ರಿಂದ ತಾವೆಲ್ಲ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ, ಬಿಜೆಪಿಗೆ ಸಪೋರ್ಟ್ ಮಾಡಬೇಕು ಅಂತ ಈ ಮೂಲಕ.
ಪ್ರಸಿದ್ಧ ಜೇನು ಕೃಷಿಕ ಮಧುಕೇಶ್ವರ ಹೆಗಡೆಯವರು ತೋಟಗಾರಿಕಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಜೇನು ಕೃಷಿಯ ಬಗ್ಗೆ ಪ್ರಾತ್ಯಕ್ಷಿತೆ ನೀಡಿದರು.
ತರಗತಿಯ ಕೋಣೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುವ ಜೊತೆಗೆ ಕೃಷಿ ಸಾಧಕರ ತೋಟಗಳಿಗೂ ಕಳಿಸಿ ತರಬೇತಿಯ ಪ್ರಾತ್ಯಕ್ಷಿತೆಯನ್ನು ತೋಟಗಾರಿಕಾ ಮಹಾವಿದ್ಯಾಲಯ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯಗಳು ಮಾಡುತ್ತಿದ್ದು, ತಾಲೂಕಿನ ತಾರಗೋಡ ಕಲ್ಲಳ್ಳಿ ಮನೆಯ ಪ್ರಸಿದ್ಧ ಜೇನು ಕೃಷಿಕ ಮಧುಕೇಶ್ವರ ಹೆಗಡೆ ಅವರ ತೋಟಕ್ಕೆ ಆಗಮಿಸಿ ವಿದ್ಯಾರ್ಥಿಗಳು ಕ್ಷೇತ್ರ ಪಾಠ ಕಲಿಯುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಹೊಗಳಿದ ಮಧುಕೇಶ್ವರ ಹೆಗಡೆಯವರು ಜೇನು ಕೃಷಿಯಲ್ಲಿ ಅಸಾಧಾರಣ ಪರಿಣಿತಿ ಸಾಧಿಸಿದ್ದು, ಇಲ್ಲಿಗೆ ಜೇನು, ಔಷಧ ಸಸ್ಯಗಳ ಮಾಹಿತಿ ಹಾಗೂ ಜೇನಿನ ಉಪ ಉತ್ಪನ್ನಗಳ ಕುರಿತು ಮಾಹಿತಿ ಪಡೆಯಲು 3 ದಿನಗಳ ಕಾಲ ಆಗಮಿಸಿ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಜೇನು ಕೃಷಿ, ಹಳ್ಳಿ ಔಷಧ ನೀಡುವಲ್ಲೂ ಸಾಧನೆ ಮಾಡಿರುವ ಮಧುಕೇಶ್ವರ ಹೆಗಡೆ ಅವರು ಆಸಕ್ತರಿಗೆ ಉಚಿತವಾಗಿ ತರಬೇತಿ ನೀಡುತ್ತಿದ್ದಾರೆ. ಸಣ್ಣ ಜಾಗದಲ್ಲೂ ಲಾಭದಾಯಕ ಜೇನು ಕೃಷಿ ಮಾಡಬಹುದು ಎನ್ನುವುದನ್ನು ಯುವ ಆಸಕ್ತರಿಗೆ ಮಾಹಿತಿಯನ್ನು ನೀಡುತ್ತಿದ್ದಾರೆ.
Correct, clear.
ಕರೆಕ್ಟ್ ಕ್ಲಿಯರ್ ಆಗಿ ಕ್ಲಿಯರ್ ಆಗಿ ಬರ್ತದೆ. ಅವಾಗ ಸೊಕಾಶ್ ಸೊಕಾಶ್ ಹಿಡಿಬೇಕು. ನೀವು ಹುಡುಕ್ಬೇಕು. ಇದರಲ್ಲಿ ಅಡ್ಡ ಮಾಡಬಾರ್ದು, ಏರಿಯನ್ನು ಅಡ್ಡ ಮಾಡಬಾರ್ದು, ಗೊತ್ತಾಯ್ತಲ್ಲ? ಏನು ಕೇಳಿದರೆ ಹಿಂಗೆ ನೆಟ್ಟಿಗೆ ಹಿಡಿಬೇಕು. ಹೀಗೆ ಹಿಡಿದ್ರೆ ಅವು ನಿಮಗೆ ಅಂದರೆ ಎರಿ ಕಳಿಸಿ ಬೀಳೋದಿಲ್ಲ. ಇಲ್ಲಾಂದ್ರೆ ಕಳಿಸಿ ಬಿತ್ತು ಅಂದರೆ ಬಿಸಿಲಾಗಿದ್ದಕ್ಕೆ ತೊಂದರೆ ಆಗ್ತದೆ. ಇದರಲ್ಲಿ ಎಗ್ಗೆಲ್ಲ ಹೆಂಗಿದ್ದು ನೋಡ್ರಿ, ಇವರು ಭಾಳ ಚಲೋ ಇತ್ತು.
2023ರ ಸಾರ್ವತ್ರಿಕ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಲು ಚುನಾವಣಾ ಸಿಬ್ಬಂದಿಗಳಿಗೆ ಇಲ್ಲಿಯ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತರಬೇತಿ ನೀಡಲಾಗುತ್ತಿದೆ.
ಜಿಲ್ಲೆಯ
ಮನೆ ಪ್ರಚಾರ ಅಬ್ಬರದಿಂದ ನಡೆಸತೊಡಗಿದ್ದಾರೆ.
ಸಿರಸಿಯಲ್ಲಿ ಚುನಾವಣೆಯ ಪ್ರಚಾರದ ರಂಗು ದಿನ ಕಳೆದಂತೆ ರಂಗೇರತೊಡಗಿದೆ. ಪಕ್ಷೇತರರ ಸದ್ದು ಅಷ್ಟಾಗಿ ಕೇಳಬರದಿದ್ದರೂ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ ಪ್ರಚಾರದ ಸದ್ದು ನಗರದ 31 ವಾರ್ಡುಗಳಲ್ಲಿ ಕೇಳಬರತೊಡಗಿದೆ. ಇಲ್ಲಿದೆ ನೋಡಿ ಕಾಂಗ್ರೆಸ್ ಪಕ್ಷದ ಪ್ರಚಾರದ ವೈಖರಿಯ ಒಂದು ನೋಟ.
ಇಲ್ಲ ಇಲ್ಲ, ಹಾಕ್ಬೇಡಿ ಆಯ್ತಾ? ಪಕಡ್ಲೆ ಪಕಡ್ಲೆ ಆಯ್ತಾ? ಪಕಡ್ಲೆ ಪಕಡ್ಲೆ. ಬನ್ನಿ ಬನ್ನಿ, ಹಂಗೆ ಮುಂದೆ ಸ್ವಲ್ಪ ಮುಂದೆ ಮೇಲೆ ಮೇಲೆ. ಈಗ ಒಂದು ನಿಮಿಷ, ನೀವು ಈಗ ಕಾಂಗ್ರೆಸ್ ಪಕ್ಷದ ಈ ಸರಿ ನಮ್ಮ ಸಿರ್ಸಿ ಸಿದ್ದಾಪುರ ಕ್ಷೇತ್ರ ಭೀಮಣ್ಣ ನಾಯಕ್ ನಿಂತಿದ್ದಾರೆ. ತಮ್ಮ ಮತವನ್ನು ಈ ಸರಿ ಇದೊಂದು ಬಾರಿ ಅವರನ್ನು ಆರಿಸಿ ಕಳಿಸಿ. ಯಾಕಂದ್ರೆ ಹಿಂದೆ ಈ ನಡೆದಂತ ಈ ರಾಜಕೀಯದವ್ರು ಏನೇನ್ ಮಾಡಿದಾರೆಲ್ಲ ನಿಮ್ಗೆ ಗೊತ್ತಿದೆ, ಆಯ್ತಾ? ಈ ಬಾರಿ ನಮ್ಗೆ ಭೀಮಣ್ಣನ ಆರ್ಸ್ ತರ್ಸೇಬೇಕಂತ ಹೇಳಿ ಎಲ್ಲ ನಮ್ಮ ಸಂಘ ಪರಿವಾರ ಸಮೇತ ಇದಕ್ಕೊಂದು ಘೋಷಣೆ ಮಾಡಿದ್ದಾರೆ. ಈ ಬಾರಿ ಮಾತ್ರ ನಮ್ಮ ಭೀಮಣ್ಣ ನಾಯಕರನ್ನ ಆರ್ಸ್ ತರ್ಲೇ ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ನಿಲ್ಲ ನಿಲ್ಲ, ಗಲಾಟೆ ಮಾಡಬೇಡ್ರಿ, ನಿಂತ್ಕೊಳ್ರಿ ಸ್ವಲ್ಪ.
ಗ್ಯಾರಂಟಿ ಕಾರ್ಡ್ ಉಂಟಾ?
ಹೇಳ್ತಾರೆ.
ಇದ್ರ
ನಿಲ್ರಿ, ಬರ್ರಿ, ನಿಲ್ರಿ ಸರಿ.
ಏನ್?
ನಮ್ಮ ಕಾಂಗ್ರೆಸ್ ಪಕ್ಷ ಆರಿಸಿ ಬಂದ್ರೆ ನಿಮ್ಮ ಒಂದು ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2000 ರೂಪಾಯಿ ಒಂದು ಮಹಿಳೆಗೆ ಹಾಕ್ತಾರೆ. ಮತ್ತೆ 200 ಯೂನಿಟ್ ಕರೆಂಟ್ ಅನ್ನು ಫ್ರೀ ಕೊಡ್ತಾ ಇದ್ದಾರೆ. 10 ಕಿಲೋ ಅಕ್ಕಿ ಫ್ರೀ ಕೊಡ್ತಾರೆ. ಮತ್ತು ಯುವ ನಿಧಿ ಅಂತ ಮಕ್ಕಳಿಗೆ, ಡಿಗ್ರಿ ಆದ ಮಕ್ಕಳಿಗೆ 3000 ರೂಪಾಯಿ ಹಾಕ್ತಾರೆ. ಮತ್ತೆ ಡಿಪ್ಲೊಮಾ ಆದವರಿಗೆ 1500 ರೂಪಾಯಿ ಹಾಕ್ತಾ ಇದ್ದಾರೆ. ನೀವು ದಯವಿಟ್ಟು ಕಾಂಗ್ರೆಸ್ ಪಕ್ಷನ ಆರಿಸ್ತಾ ಇರಬೇಕು, ಆಮೇಲೆ ಭೀಮಣ್ಣ ನಾಯಕರಿಗೆ ವೋಟ್ ಕೊಡ್ಬೇಕಂತ ನಿಮ್ಮಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಸಿರಸಿಯ ಸಹ್ಯಾದ್ರಿ ರಂಗಮಂದಿರದ ಮೈದಾನದಲ್ಲಿ ಏಕಾಏಕಿ ಸುಂಟರಗಾಳಿ ಏಳುವ ಮೂಲಕ ಜನರಲ್ಲಿ ಒಮ್ಮೆ ಭಯ ಮೂಡುವಂತೆ ಮಾಡಿತು.
ಇಲ್ಲಿಯ ನಗರಸಭೆ ಪಕ್ಕದಲ್ಲಿರುವ ಸಹ್ಯಾದ್ರಿ ರಂಗಮಂದಿರ ಮೈದಾನದಲ್ಲಿ ಏಕಾಏಕಿ ಸುಂಟರಗಾಳಿ ಏಳುವ ಮೂಲಕ ಜನರನ್ನು ಒಮ್ಮೆ ಬೆಚ್ಚಿ ಬೀಳುವಂತೆ ಮಾಡಿದೆ.
ಸಾಮಾನ್ಯವಾಗಿ ನಾವು ಸಮುದ್ರದ ಮಧ್ಯೆ ಈ ರೀತಿಯ ಸುಂಟರ ಗಾಳಿ ಬಂದು ಅದರ ತೀವ್ರತೆ ಎಷ್ಟೋ ಕಿಲೋಮೀಟರ್ ವೇಗದಲ್ಲಿ ಹರಡುವುದನ್ನು ನೋಡುತ್ತೇವೆ. ಅದರಂತೆ ಇಲ್ಲಿಯ ಸಹ್ಯಾದ್ರಿ ರಂಗಮಂದಿರದ ಮೈದಾನದಲ್ಲಿ ಅಂತಹ ಒಂದು ಸನ್ನಿವೇಶ ಎದುರಾಯಿತು. ಏಕಾಏಕಿ ಸುಂಟರ ಗಾಳಿ ತನ್ನ ಮೈಯನ್ನೇ ಸುತ್ತುತ್ತಾ ಮುಗಿಲೆತ್ತರಕ್ಕೆ ಏರತೊಡಗಿತು. ಇದರಿಂದಾಗಿ ಮೈದಾನ ಸುಮಾರು ಒಂದು ನಿಮಿಷ ಧೂಳಿನಿಂದ ತುಂಬಿ ಹೋಯಿತು. ಇದನ್ನು ನೋಡಿದವರು ಒಂದು ಕ್ಷಣಕ್ಕೆ ಇದೇನೆಂದು ವಿಚಾರ ಮಾಡುತ್ತಿರುವಾಗಲೇ ಸುಂಟರ ಗಾಳಿ ವೇಗ ಕಳೆದುಕೊಂಡು ಯಥಾಸ್ಥಿತಿಗೆ ಬಂದು ತಲುಪಿತು. ಆದರೆ ಸಿರ್ಸಿ ಕನ್ನಡಪ್ರಭ ಪತ್ರಿಕೆಯ ವರದಿಗಾರ ಮಂಜುನಾಥ್ ಸಾಯಿಮನೆ ಎಂಬುವರು ಧೈರ್ಯದಿಂದ ಮುನ್ನುಗ್ಗಿ ಸುಂಟರಗಾಳಿ ತೀವ್ರತೆಯನ್ನು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ರಾಜ್ ನ್ಯೂಸ್ ಕರಾವಳಿಗೆ ನೀಡಿದ್ದು ಹೀಗೆ.
ಹಿಂದೂ ಮಹಾಸಭಾದ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಗೋಪಾಲ್ ದೇವಾಡಿಗ ಕಡವೆ ಮತ್ತು ಬೊಮ್ಮನಹಳ್ಳಿ ಭಾಗದಲ್ಲಿ ಬಿರುಸಿನ ಪ್ರಚಾರ ನಡೆಸಿದ್ದಾರೆ.
ಅಖಿಲ ಭಾರತ ಹಿಂದೂ ಮಹಾಸಭಾ ಬೆಂಬಲಿತ ಅಭ್ಯರ್ಥಿ ಗೋಪಾಲ್ ದೇವಾಡಿಗ ಇವರು ಬಿಜೆಪಿ ಭದ್ರಕೋಟೆಯಾಗಿರುವ ಕಡವೆ ಹಾಗೂ ಬೊಮ್ಮನಹಳ್ಳಿ ಭಾಗದಲ್ಲಿ ಬಿರುಸಿನ ಪ್ರಚಾರ ನಡೆಸಿದ್ದಾರೆ. ಗೋಪಾಲ್ ದೇವಾಡಿಗ ಹೋದ ಕಡೆಗಳಲ್ಲೆಲ್ಲ ಮತದಾರರು ಹೆಚ್ಚಿನ ಸ್ಪಂದನೆ ನೀಡುತ್ತಿರುವ ಬಗ್ಗೆ ಕೇಳಿ ಬಂದಿದೆ.
ನನಗೆ ಓಟ್ ಕೊಡೋ
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.